ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ಎಷ್ಟೋ ಬಾರಿ ಎಷ್ಟೋ ಅಭ್ಯಾಸಗಳು ಮನುಷ್ಯನನ್ನ ರೂಪಿಸುತ್ತೆ. ಉದಾಹರಣೆಗೆ ನಾವು ಚಿಕ್ಕ ವಯಸ್ಸಿನಲ್ಲಿ ಕಲಿಯುವಂತಹ ಮಗ್ಗಿಗಳಿರ್ಬೋದು, ಅದು ಜೀವನದ ಎಲ್ಲ ವ್ಯಾವಹಾರಿಕ ಲೆಕ್ಕಗಳಿಗೂ ಕೂಡ ಅನುಕೂಲ ಆಗುತ್ತೆ. ಇದೇ ರೀತಿಯಲ್ಲಿ ಈ ಒಂದು ಕತೆ ನಮ್ಮ ಜೀವನಕ್ಕೂ ಹೆಚ್ಚು ಅನ್ವಯವಾಗಲಿಕ್ಕೆ ಕಾರಣ ಆಗತ್ತೆ. ಪರ್ವತದ ಇಳಿಜಾರಿನಲ್ಲೊಂದು ಮನೆ. ಮನೆಯಲ್ಲಿ ಅಜ್ಜ ದಿನಾಲು ಬೆಳಿಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿದ ನಂತರ ಕಿಟಕಿಯ ಪಕ್ಕದಲ್ಲಿ ಕುಳಿತು ಪರ್ವತವನ್ನೇ ನೋಡ್ತಾ 10 ನಿಮಿಷ ಕುಳಿತಿದ್ದು ನಂತರ ಭಗವದ್ಗೀತೆಯ ಪುಸ್ತಕವನ್ನು ತೆಗೆಯೋರು. ಸುಮಾರು 1 ಗಂಟೆಯ ಕಾಲ ಅದನ್ನೇ ಓದ್ತಾ ಶ್ಲೋಕಗಳನ್ನು ಮನದಲ್ಲಿ ಗಟ್ಟಿ ಮಾಡಿಕೊಳ್ಳೋರು. ಮನೆಯವರಿಗೆಲ್ಲ ಇವರ ದಿನಚರಿ ಅಭ್ಯಾಸವಾಗಿ ಹೋಗಿತ್ತು. ಇವರ ಮೊಮ್ಮಗ 11 ವರ್ಷದ ಹುಡುಗ. ಅವನಿಗೆ ಅಜ್ಜನಂದ್ರೆ ಅತೀವ ಪ್ರೀತಿ ಗೌರವ. ಅಜ್ಜ ಏನು ಹೇಳಿದ್ರು ಮಾಡಿದ್ರು ಇವನು ಹಾಗೆಯೇ ಮಾಡೋನು. ಅಜ್ಜ ಭಗವದ್ಗೀತೆಯ ಓದ್ಲಿಕ್ಕೆ ಕುಳಿತ್ರೆ ತಾನೂ ಒಂದು ಭಗವದ್ಗೀತೆಯ ಪುಸ್ತಕವನ್ನ ತಂದು ಓದ್ಲಿಕ್ಕೆ ಪ್ರಾರಂಭ ಮಾಡೋನು. ಒಂದಿನ ಮೊಮ್ಮಗನಿಗೆ ಸಂಶಯ ಬಂತು. ಅಜ್ಜನನ್ನ ಕೇಳಿಯೇ ಬಿಟ್ಟ. ಅಜ್ಜ, ದಿನಾಲು ನೀವು ಅದೇ ಪುಸ್ತಕವನ್ನ ಓದ್ತಿರಲ್ಲ, ಬೇಜಾರಾಗೋದಿಲ್ವೇ? ತಿರುಗಿ ತಿರುಗಿ ಅದನ್ನೇ ಓದೋದೇಕೆ? ಅದರಿಂದ ಪ್ರಯೋಜನ ಏನು? ನಾನೂ ದಿನಾಲು ಓದ್ತೇನೆ, ಅರ್ಥವಾಗೋದಿಲ್ಲ. ಅಕಸ್ಮಾತ್ ಒಂಚೂರು ಅರ್ಥವಾಗಿದ್ರೂ ಸ್ವಲ್ಪ ಹೊತ್ತಿಗೆ ಮರ್ತೇ ಹೋಗ್ತದೆ. ಆಗ ಅಜ್ಜ ಬುಟ್ಟಿಯಿಂದ ಕಲ್ಲಿದ್ದಲು ತೆಗೆದು ಒಲೆಯ ಬೆಂಕಿಗೆ ಹಾಕಿ ಊದ್ತಾ ಇದ್ರು. ಕೋಣೆಯನ್ನ ಬೆಚ್ಚಗಿಡಬೇಕಲ್ಲ. ಆಗ ಅವರು ಮಾತನಾಡದೆ ಬುಟ್ಟಿಯಿಂದ ಕಲ್ಲಿದ್ದಲನ್ನ ಕೆಳಗೆ ಸುರಿದು, ಮಗು, ನೀನು ಕೆಳಗಿಳಿದು ಮನೆ ಮುಂದೆ ಹರಿತಿದೆಯಲ್ಲ, ಆ ನದಿಯಿಂದ ಈ ಬುಟ್ಟಿ ತುಂಬ ನೀರು ತೆಗೆದುಕೊಂಡು ಬಾ ಅಂದ್ರು. ಹುಡುಗ ಕಲ್ಲಿದ್ದಲು ತುಂಬಿ ತುಂಬಿ ಕಪ್ಪಾಗಿದ್ದ ಆ ಬುಟ್ಟಿಯನ್ನ ತೆಗೆದುಕೊಂಡು ನದಿಗೆ ಹೋದ. ಅದನ್ನ ನೀರಿನಲ್ಲದ್ದಿ ಎತ್ಕೊಂಡು ಮನೆಗೆ ನಡೆದ. ಆದರೆ ಮನೆ ಮುಟ್ಟುವಷ್ಟರಲ್ಲಿ ಬುಟ್ಟಿಯಿಂದ ನೀರು ಸೋರಿ ಹೋಗಿ ಖಾಲಿಯಾಗಿತ್ತು. ಅಜ್ಜ ನಕ್ಕು ಹೇಳಿದ್ರು, ಈ ಬಾರಿ ಸ್ವಲ್ಪ ಬೇಗ ಬೇಗ ಓಡಿ ಹೋಗಿ ಬಾ, ಅಂದರೆ ಬುಟ್ಟಿಯಲ್ಲಿ ನೀರು ಉಳಿತದೆ ಅಂತ. ಅಂತೆಯೇ ಹುಡುಗ ಜೋರಾಗಿ ಓಡಿ ಹೋಗಿ ಬುಟ್ಟಿಯಲ್ಲಿ ನೀರು ತುಂಬಿಕೊಂಡು ಓಡ್ ಬಂದ. ಮತ್ತೆ ಬುಟ್ಟಿ ಖಾಲಿಯಾಗಿತ್ತು. ಮತ್ತೊಂದೆರಡು ಬಾರಿ ಹೀಗೆಯೇ ಪ್ರಯತ್ನ ಮಾಡಿ ಸುಸ್ತಾದ ಹುಡುಗ ಬುಟ್ಟಿಯಲ್ಲಿ ನೀರು ತರೋದು ಅಸಾಧ್ಯವಂತ ತಿಳಿದಾಗ ಅದನ್ನು ಅಲ್ಲಿಯೇ ಬಿಟ್ಟು ಮತ್ತೊಂದು ಗಟ್ಟಿಯಾದ ಬಕೆಟನ್ನು ತೆಗೆದುಕೊಳ್ಳಲಿಕ್ಕೆ ಹೊರಟ.
ನನಗೆ ಬಕೆಟ್ನಲ್ಲಿ ನೀರು ಬೇಡ, ಈ ಬುಟ್ಟಿಯಲ್ಲೇ ಬೇಕು ಅಂದ ಅಜ್ಜ. ಅವನಿಗೆ ಬುಟ್ಟಿಯಲ್ಲಿ ನೀರು ತರೋದು ಅಸಾಧ್ಯವಂತ ಗೊತ್ತಿದ್ರೂ ಅಜ್ಜನ ಅಪ್ಪಣೆಯನ್ನ ಮೀರಲಾರದೆ ಇನ್ನೊಂದೆರಡು ಬಾರಿ ಬೇರೆ ಬೇರೆ ರೀತಿಯಿಂದ ಪ್ರಯತ್ನಿಸಿದ. ಇಷ್ಟಾಗಿದ್ರೂ ವಿಫಲನಾದ. ನಾನು ಹೇಳಿಲ್ವೇ ಅಜ್ಜ, ಈ ಬುಟ್ಟಿಯಲ್ಲಿ ನೀರು ತರೋದು ಅಸಾಧ್ಯ ಅಂತ. ನನ್ನ ಎಲ್ಲ ಪ್ರಯತ್ನಗಳು ವಿಫಲವಾದವು ಅಂದ ಮೊಮ್ಮಗ. ಅಜ್ಜ ಹುಬ್ಬೆರೆಸಿ ಕೇಳಿದ್ರು, ನಿನ್ನ ಎಲ್ಲ ಪ್ರಯತ್ನ ವಿಫಲವಾದವೆ? ನೋಡು ಮಗು, ಹತ್ತಿರ ಬಾ, ಆ ಬುಟ್ಟಿಯನ್ನ ಗಮನಿಸಿ ನೋಡು. ಹುಡುಗ ತಕ್ಷಣ ಗಮನಿಸಿದ. ತಾನು ಮೊದಲು ಬುಟ್ಟಿಯನ್ನ ತೆಗೆದುಕೊಂಡ ಹೋದಾಗ ಅದು ಕಪ್ಪಾಗಿ ಕೊಳಕಾಗಿತ್ತು. ಈಗ ನೀರಿನಲ್ಲಿ ಹತ್ತಾರು ಬಾರಿ ಅದ್ದಿ ಅದ್ದಿ ಒಳಗೆ ಹೊರಗೆ ಶುದ್ಧವಾಗಿ ಹೋಗಿದೆ. ಆಗ ಅಜ್ಜ ಮೊಮ್ಮಗನ ಬೆನ್ನು ತಟ್ಟಿ ಹೇಳಿದ್ರು, ಮಗು, ಭಗವದ್ಗೀತೆಯಾಗಲಿ ಅಥವಾ ಬೇರೆ ಯಾವುದೇ ಮಹಾನ್ ಕೃತಿಯೇ ಆಗಲಿ ಮಾಡುವುದು ಇದೇ ಕೆಲಸ. ನೀನು ಅವುಗಳ ಆಳ ಗೊತ್ತಾಗಲಿಕ್ಕಿಲ್ಲ ಅಂತ ಹೇಳಿ ಪುನಃ ಪುನಃ ಓದದೆ ಹೋದಲ್ಲಿ ಅದರ ಮನನ ಮಾಡೋದು ಹೇಗೆ? ನಾವು ಓದ್ತಾ ಹೋದಾಗೆ ಮನನ ಮಾಡುವುದರಿಂದ ನಿಧಾನವಾಗಿ ಅರ್ಥ ಹೊಳೆದು ನಿನಗೆ ಅರಿವಿಲ್ಲದಂತೆ ನಿನ್ನೊಳಗಿನ ಮತ್ತೆ ಹೊರಗನ್ನ ಶುದ್ಧ ಮಾಡ್ತವೆ. ಮಹಾನ್ ಕೃತಿಗಳ ಕೆಲಸವೇ ಇದು. ನಮ್ಮ ಅಂತರಂಗವನ್ನು ಬಹಿರಂಗವನ್ನು ಶೋಧಿಸುವುದು ಮತ್ತು ಪರಿಷ್ಕರಿಸುವುದು. ಹುಡುಗ ಸಮ್ಮತಿಯಿಂದ ತಲೆಯನ್ನು ಅಲ್ಲಾಡಿಸಿದ. ಆತ್ಮೀಯರೇ, ಇದೆಷ್ಟು ಸತ್ಯವಾದ ಕತೆ ಅಲ್ವಾ? ನಮ್ಮ ಜೀವನಕ್ಕೂ ಇದು ಅನ್ವಯವಾಗುತ್ತೆ. ನಾವು ಎಷ್ಟೋ ಬಾರಿ ಎಷ್ಟೋ ಮಹಾನ್ ಪುಸ್ತಕಗಳನ್ನು ಓದ್ತೀವಿ. ಓದ್ದಾಗೆಲ್ಲ ಅನಿಸುತ್ತೆ ಈ ಪುಸ್ತಕದಲ್ಲೇನಿದೆ ಅಂಥದ್ದು ಅಂತ. ಆದರೆ ಒಮ್ಮೆ ಅರ್ಥ ಆಗದೇ ಇದ್ದಾಗ ಮತ್ತೊಮ್ಮೆ ಓದಿ, ಮಗದೊಮ್ಮೆ ಓದಿ, ಅರ್ಥ ಆಗುವವರೆಗೂ ಓದ್ತಾ ಇರಿ. ಅದರಲ್ಲೊಂದು ವಿಷಯ ಇದ್ದೇ ಇರುತ್ತೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಧನ್ಯವಾದ.